ಬೆಳಗ್ಗೆ ಎದ್ರೆ ಮೊದಲನೇ ಪುಟ ಅವ್ರು ನೋಡ್ಬಿಟ್ಟೆ ನಾನು ನನ್ನ ದಿನಚರಿ ಪ್ರಾರಂಭ ಮಾಡೋದು. ನಿಮ್ಮೆಲ್ಲರೂ ನೋಡ್ಕೊಂಡೆ ದಿನಚರಿ ಪ್ರಾರಂಭ ಮಾಡಬೇಕಾಗಿದೆ. ದಿನ ಮಾತ್ರ ಇನ್ನೂ ಮುಗಿದಿಲ್ಲ ವೆಸ್ಟ್ ಎಂಡ್ ಹೋಟೆಲ್ ಕತೆ. ನೀವು ನೆನ್ನೆ ಸಹ ನೀವೆಲ್ಲ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿರ್ಬೇಕೇನೋ. ನೀವು ಮಾಡಿದ್ರೆ ತಪ್ಪಿಲ್ಲ, ನಾನು ಮಾಡಿದ್ರೆ ತಪ್ಪು. ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ ಎಷ್ಟು ಪ್ರಚಾರದಲ್ಲಿ ಕೇಂದ್ರ ಸರ್ಕಾರವನ್ನು ಒಂದು ದಾಪ್ಗಾಲ್ ಹಾಕಿ ಮುಂದೋಗಿದ್ದೀರಿ ಪ್ರಚಾರದಲ್ಲಿ. ಬೆಳಗ್ಗೆ ಎದ್ರೆ ನಾವು ದೇವ್ರ ಫೋಟೋ ನೋಡೋದೇ ಇಲ್ಲ ಈಗ. ಯಾಕಂದ್ರೆ ನಾನು ಮನೆಯಲ್ಲಿ 13-14 ಪತ್ರಿಕೆ ತರಿಸ್ತೇನೆ, ಈಗಲೂ ಓದ್ತೀನಿ. ಬೆಳಗ್ಗೆ ಎದ್ರೆ ಮೊದಲನೇ ಪುಟ ಅವ್ರು ನೋಡ್ಬಿಟ್ಟೆ ನಾನು ನನ್ನ ದಿನಚರಿ ಪ್ರಾರಂಭ ಮಾಡೋದು. ನಿಮ್ಮೆಲ್ಲರೂ ನೋಡ್ಕೊಂಡೆ ದಿನಚರಿ ಪ್ರಾರಂಭ ಮಾಡಬೇಕಾಗಿದೆ. ಒಳ್ಳೇದು ಮಾಡಿದಿರಿ, ಅದಕ್ಕೆ ಒಳ್ಳೇದಾಗಿದೆ ನನಗೆ. ಒಳ್ಳೇದು ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ ಅಂತಲೇ ದಿನ ನಿಮ್ಮ ಮುಖ ನೋಡ್ತಾ ಇದ್ದೀನಿ, ಒಳ್ಳೇದು ಮಾಡಿದಿರಿ ಅಂತ. ಇಲ್ಲಿ ಹೇಳಿದ್ದು ಕೇಳಿದ್ರೆ ಪಾಪ ಪ್ರಚಾರನೇ ಗಿಡ್ತಾ ಇಲ್ಲ ನಮಗೆ, ಪ್ರಚಾರನೇ ತಗೋತಿಲ್ಲ, ಇಷ್ಟೆಲ್ಲಾ ಕಾರ್ಯಕ್ರಮ ಕೊಟ್ಟು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನಾನು ವೆಸ್ಟ್ ಎಂಡ್ ರೋಡ್ನಲ್ಲಿ ಪಾಪ ಎಲ್ಲ ರಾಜ್ಯಪಾಲರ ಭಾಷಣದಲ್ಲಿ ನಾನು ದಿನ ವೆಸ್ಟ್ ಎಂಡ್ ಹೋಟೆಲ್ ಕಾಲ ಕಳ್ಕೊಂಡಿದ್ದೆ ಅಂತ ಹೇಳಿ ಪಾಪ ಭಾಷಣ ಮಾಡೋರು. ನನ್ನೇನು ಮೊನ್ನೆ ಮಾತಾಡ್ಬೇಕಾದ್ರು ಇಲ್ಲಿ ನಾನಿದ್ದ 14 ತಿಂಗಳು ಇನ್ನೊಂದು ತರಲಿಲ್ಲ. ನನ್ನ ಪ್ರತಿನಿತ್ಯದ ದಿನಚರಿ, ಸರ್ಕಾರದ official record, West End hotel ಕೂತ್ಕೊಂಡು ಈ ಕೆಲಸ ಮಾಡಿದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ. ದಿನ ಮಾತ್ರ ಇನ್ನೂ ಮುಗಿದಿಲ್ಲ ವೆಸ್ಟ್ ಎಂಡ್ ಹೋಟೆಲ್ ಕತೆ. ನೀವು ನೆನ್ನೆ ಸಹ ನೀವೆಲ್ಲ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿರ್ಬೇಕೇನೋ. ನೀವು ಮಾಡಿದ್ರೆ ತಪ್ಪಿಲ್ಲ, ನಾನು ಮಾಡಿದ್ರೆ ತಪ್ಪು. ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ ಇದು ಇದೆ ಪ್ರತಿನಿತ್ಯದ ದಿನಚರಿ. ನಾನು ಏನೇನು ಮಾಡಿದ್ದೆ, ದಿನಕ್ಕೆ ಎಷ್ಟು ಗಂಟೆ ಮೀಟಿಂಗ್ ಮಾಡಿದ್ದೀನಿ, ಜನ ಎಷ್ಟು ನೋಡಿದ್ದೀನಿ ಅಂತೇಳಿ. ನಾನೇನು ಜನಸ್ಪಂದನ ಅಂತ ಹೇಳಿ ಈಗ ಪುಟಗಟ್ಲೆ.